ಆದ್ದರಿಂದಲೇನೆ ವಿದ್ವತ್ ಪರಿಜ್ಞೇಯ ಮಹಾವಿಶೇಷ, ಅವರ ವಿಶೇಷ ಏನು ಅಂತ ಅನ್ನೋದು ಅದು ಯಾರಿಗೆ ಗೊತ್ತಾಯಿತು? ವಿದ್ವತ್ ಪರಿಜ್ಞೇಯ, ಬಲ್ಲವರೇ ಬಲ್ಲವರು. ದಡ್ರೆ ಏನ್ ತಿಳಿತಾರೆ ಅವರನ್ನೇ? ಯಾರು ಬಲ್ಲವರು? ಯಾರು ವಿದ್ವಾನ್? ಯಾರು ಜ್ಞಾನಿಗಳು? ಭೂಲೋಕದಲ್ಲಿರೋರಲ್ಲ. ನಾವೆಲ್ಲ ಎಷ್ಟು ತಿಳಿದೇವು, ಎಷ್ಟು ಓದೇವು, ಎಷ್ಟು ಪಂಡಿತರಾದೇವು. ನಿಜವಾದ ಜ್ಞಾನಿಗಳು ಯಾರು? ಎಲ್ಲ ಜ್ಞಾನಿಗಳಲ್ಲಿ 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 ಮೂರ್ಧನ್ಯರು ಯಾರು? ಬ್ರಹ್ಮದೇವರು. ವಿದ್ವತ್ ಪರಿಜ್ಞೇಯ ಮಹಾವಿಶೇಷ, ಅವರ ವಿದ್ವಾನ್, ಸಾರ್ವಕಾಲಿಕ ವಿದ್ವಾನ್, ಸಾರ್ವದೈಶಿಕ ವಿದ್ವಾನ್. ಎಲ್ಲರೂ ಅವರನ್ನು ವಿದ್ವಾನ್ ಅಂತ ಒಪ್ಪತಕ್ಕಂತಹ ವ್ಯಕ್ತಿಗಳು ಯಾರು? ಬ್ರಹ್ಮವಾಯುಗಳು. ಹೌದಷ್ಟೇ, ಎಲ್ಲರಿಗಿಂತ ದೊಡ್ಡ ವಿದ್ವಾನ್ ಜ್ಞಾನಿಗಳವರು. ಅವರಿಂದ ಪರಿಜ್ಞೇಯ, ಅವರಿಂದ ಜಗತ್ತಿಗೆ ಅರ್ಥ ಆಯಿತು ರಾಯರ ವಿಶೇಷತೆ ಏನು ಅಂತ. ವಿದ್ವತ್ ಪರಿಜ್ಞೇಯ ಮಹಾವಿಶೇಷ ಯಾವಾಗ ಅರ್ಥ ಆಯಿತು? ಪರಮಾತ್ಮನ ಅವತಾರ ಆಯ್ತಲ್ಲ ಕಂಬದಿಂದ, ನರಸಿಂಹದೇವರ ಪ್ರಾಕಟ್ಯ ಆಯಿತು, ದುಷ್ಟ ಸಂಹಾರವನ್ನು ಸ್ವಾಮಿ ನಡೆಸಿದ್ದಾನೆ, ಉಗ್ರ ರೂಪದಿಂದ ಪರಮಾತ್ಮ ಪ್ರಕಟನಾದ. ಆ ಉಗ್ರ ರೂಪದ ವ್ಯಗ್ರತೆ ಇನ್ನೂ ಕೆಲವು ಸಮಯ ಹಂಗೆ ಮುಂದುವರಿಸಿದಾಗ ದೇವರನ್ನು ಶಾಂತ ಮಾಡಬೇಕು ಅಂತ ಎಲ್ಲರೂ ಸ್ತೋತ್ರ ಮಾಡಿದರು, ಎಲ್ಲರೂ ಕೈ ಮುಕ್ಕೊಂಡ್ರು, ನರಸಿಂಹದೇವರನ್ನು ಬೇಡ್ಕೊಂಡ್ರು, ಸ್ವಾಮಿ ಸಮಾಧಾನ ಆಗು, ಸಂತುಷ್ಟನಾಗು, ಈ ಆರ್ಭಟ, ಈ ಒಂದು ಉಗ್ರತೆ, ಈ ಒಂದು ಭಯಂಕರವಾಗಿರ್ತಕ್ಕಂಥ ರೂಪ ಸಾಕು, ಇನ್ನು ಶಾಂತ ಆಗು ಅಂತ ಬ್ರಹ್ಮದೇವರು ಹೇಳಿದರು, ರುದ್ರದೇವರು ಹೇಳಿದರು, ದೇವತೆಗಳು ಹೇಳಿದರು. ಅವರಿವರು ಇರಲಿ, ಲಕ್ಷ್ಮೀ ದೇವಿನೂ ನೋಡಿ ಗಾಬರಿಯಾಗಿ ಹೋದಂತೆ ನಾಟಕ ಮಾಡಿಬಿಟ್ಲು. ಆ ಸನ್ನಿವೇಶದಲ್ಲಿ ಏನ್ ಭಾಗವತದಲ್ಲಿ ಬಂದಂತಹ ಪ್ರಹ್ಲಾದರಾಜರ ಬಗ್ಗೆ ಬ್ರಹ್ಮದೇವರು ದೃಷ್ಟಿ ಕೊಟ್ಟಂತಹ ಅಂಶ ಅದನ್ನು ಹೇಳ್ತಾ ಇದ್ದಾರೆ. ವಿದ್ವತ್ ಪರಿಜ್ಞೇಯ ಮಹಾವಿಶೇಷ, ಮಹಾವಿಶೇಷ, ಇವರಲ್ಲಿ ಅಂಥ ಒಂದು ವಿಶೇಷತೆ ಇದೆ. ಯಾವ ವಿಶೇಷತೆ ಅಂತಂದ್ರೆ, ಯಾರೂ ಶಮನ ಮಾಡಲಿಕ್ಕೆ, ಶಾಂತಿ ಪಡಿಸಲಿಕ್ಕೆ, ಸಮಾಧಾನ ಪಡಿಸಲಿಕ್ಕೆ ಆಗದೇ ಇರುವಂತಹ ಸನ್ನಿವೇಶದಲ್ಲಿ ಇವರಿಂದ ಅದು ಶಾಂತವಾಗ್ತದೆ. ಅಂತಹ ಒಂದು ಸನ್ನಿವೇಶದಲ್ಲಿ ಜಗತ್ತಿನಲ್ಲಿ ಏನೇ ಒಂದು ಉಗ್ರವಾದ, ವ್ಯಗ್ರವಾದ, ಭಯಂಕರವಾದ ಯಾವುದೇ ವಿಧವಾದಂತಹ ಆ ಒಂದು ಸನ್ನಿವೇಶ ಬಂದಾಗ ಅದನ್ನೇ ಶಾಂತವಾಗಿ, ತಿಳಿಯಾಗಿ, ತಣ್ಣಗೆ ಆಗಿಸುವಂತಹ ವಿಶೇಷತೆ ಅದು ಯಾರಲ್ಲಿ ಇಟ್ಟಿದ್ದಾನೆ ಪರಮಾತ್ಮ? ಅದು ರಾಯರಲ್ಲಿ ಇಟ್ಟಿದ್ದಾನೆ.
ಇದು ರಾಯರ ವಿಶೇಷತೆ. ಯಾರಿಂದ ನಮಗ್ ಗೊತ್ತಾಯ್ತಿದು? ವಿದ್ವತ್ ಪರಿಜ್ಞೇಯ. ವಿದ್ವಾನ್ ಯಾರು? ಬ್ರಹ್ಮದೇವರು, ಅವರಿಂದ ಪರಿಜ್ಞೇಯ. ಪ್ರಹ್ಲಾದ ಹೇಳಪ್ಪ, ಸ್ತೋತ್ರ ಮಾಡು, ನೀ ಸ್ತೋತ್ರ ಮಾಡಿದ್ರೆ ದೇವರು ಸಮಾಧಾನ ಆಗ್ತಾನೆ, ತಣ್ಣಗಾಗುತ್ತಾನೆ ಅಂತ ಪ್ರಹ್ಲಾದರಾಜರಿಂದ ಸ್ತೋತ್ರವನ್ನು ಮಾಡಿಸಿರ್ತಕ್ಕಂಥದ್ದಿದೆಯಲ್ಲ, ಆ ಅಂಶವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅಪ್ಪಣಾಚಾರ್ಯರು ಈ ನುಡಿಮುತ್ತನ್ನೇ ರಾಯರಿಗೆ ಅರ್ಪಣವನ್ನ ಮಾಡಿದರು. ಏನಂತ? ವಿದ್ವತ್ ಪರಿಜ್ಞೇಯ ಮಹಾವಿಶೇಷ. ದೇವರು ಉಗ್ರ ರೂಪದಲ್ಲಿ ಇದ್ದಂಥವ ಇವತ್ತು ಮನೆ ಮನೆಯಲ್ಲೂ ಫೋಟೋ, ನರಸಿಂಹದೇವರ ಫೋಟೋ ಇಟ್ಟುಕೊಂಡು ಹಾರ ಹಾಕಿ ನಮ್ಮ ಕುಲದೇವರು ಅಂತ ನಮಸ್ಕಾರ ಮಾಡಲಿಕ್ಕೆ ಧೈರ್ಯ ಎಲ್ಲರಿಗೂ ಬಂದಿದ್ದು ಯಾರಿಂದ? ಅದು ನಿಮ್ಮಿಂದ, ಪ್ರಹ್ಲಾದರಾಜರಿಂದ. ಒಂದು ವೇಳೆ ಅಷ್ಟೇ ಆರ್ಭಟ, ಅದೇ ಉಗ್ರತೆ, ಅದೇ ಒಂದು ಭಯಂಕರವಾಗಿ ದೇವರಿದ್ದ ಅಂತಂದ್ರೆ ನರಸಿಂಹದೇವರ ಹತ್ರ ಯಾರು ತಿರುಗಿ ನೋಡ್ಲಿಕ್ಕೆ ಹೆದರ್ತಿದ್ರು, ಬೇಡಪ್ಪ ಇವ ಮಾ ಡೇಂಜರ್ ಇದ್ದಾನಿವ ಅಂತ. ಅಷ್ಟು ಅನಿಸ್ತಿತ್ತೋ ಇಲ್ಲ ಎಲ್ರಿಗೂ ಕೂಡ. ಅವರ ಸ್ತೋತ್ರದಲ್ಲಿ ಈ ಮಾತು ಬರ್ತದೆ. ಪ್ರಹ್ಲಾದ.